ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಕನ್ನಡಿಗ ಶ್ರೇಯಸ್ ಗೋಪಾಲ್ ಅವರು ಎಂಟ್ರಿ ಕೊಡಲಿದ್ದಾರೆ ಅಂತ ಮಾಹಿತಿ ಹೊರಬರುತ್ತಿದೆ. ಹೌದು ಫ್ರೆಂಡ್ಸ್, ಈಗಾಗಲೇ ನಮ್ಮ ಆರ್ ಸಿ ಬಿಯ ಕ್ಯಾಂಪ್ನಲ್ಲಿ ಲೆಗ್ ಸ್ಪಿನ್ನರ್ ಆದಂತಹ ನಮ್ಮ ಕನ್ನಡಿಗ ಶ್ರೇಯಸ್ ಗೋಪಾಲ್ ಅವರು ಟ್ರಯಲ್ಸನ್ನು ಕೊಡುತ್ತಿದ್ದಾರೆ. ಕಳೆದ ಒಂದು ವಾರಗಳಿಂದ ಆರ್ ಸಿ ಬಿ ಕ್ಯಾಂಪ್ನಲ್ಲಿ ಶ್ರೇಯಸ್ ಗೋಪಾಲ್ ಅವರು ದಿನಾಲೂ ಎರಡು ಗಂಟೆ ಟ್ರಯಲ್ಸನ್ನು ಕೊಡುತ್ತಿದ್ದು, ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡವು ಇವ್ರ ಮೇಲೆ ಮತ್ತೊಂದು ಕಣ್ಣಿಟ್ಟಿದೆ ಅಂತ ಹೇಳ್ಬೋದು. ಶ್ರೇಯಸ್ ಗೋಪಾಲ್ ಅವರಿಗೆ ಈ ಬಾರಿ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡವು ಮೂರರಿಂದ ನಾಲ್ಕು ಕೋಟಿವರೆಗೆ ಕಣ್ಣಿಟ್ಟಿದೆ ಅಂತ ಹೇಳುತ್ತಿದ್ದಾರೆ. ಹಾಗಾಗಿ ನಮ್ಮ ಕನ್ನಡಿಗ ಶ್ರೇಯಸ್ ಗೋಪಾಲ್ ಅವರು ಆರ್ ಸಿ ಬಿ ತಂಡಕ್ಕೆ ಬಂದರೆ ಒಂದೊಳ್ಳೆ ಅಡ್ವಾಂಟೇಜ್ ಆಗಲಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಕನ್ನಡಿಗ ಶ್ರೇಯಸ್ ಗೋಪಾಲ್ ಅವರು ಕರ್ನಾಟಕದಲ್ಲಿ ಆಡಿ ಅದರಲ್ಲೂ ಸಹ ಚಿನ್ನಸ್ವಾಮಿ ಸ್ಟೇಡಿಯಂ ಅವರಿಗೆ ಸಖತ್ತಾಗಿ ಗೊತ್ತಿದೆ. ಹಾಗಾಗಿ ಅವರಿಗೆ ಎಲ್ಲ ಡೈಮೆನ್ಷನ್ಸ್ ಕೂಡ ಗೊತ್ತಿದ್ದು, ಅವರಿಗೆ ಯಾವ ಟೈಮ್ನಲ್ಲಿ ಯಾವ ಥರ ಬಾಲ್ಗಳನ್ನು ಮಾಡಬೇಕಂತ ಅವರಿಗೆ ಸಖತ್ತಾಗಿ ನ್ಯಾಕಿದೆ ಅಂತ ನಮ್ಮ ಆರ್ ಸಿ ಬಿ ತಂಡವು ವನಿಂದು ಹಸರಂಗ ಅವರನ್ನು ತಂಡದಿಂದ ಕೈಬಿಟ್ಟ ಮೇಲೆ ಈಗ ಮೇನ್ ಸ್ಪಿನ್ನರ್ ಆಗಿ ಶ್ರೇಯಸ್ ಗೋಪಾಲ್ ಅವರನ್ನು ಈ ಬಾರಿ ಆಕ್ಷನ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡವು ಟಾರ್ಗೆಟ್ ಮಾಡಲಿದ್ದಾರೆ ಅಂತ ಮಾಹಿತಿಯನ್ನು ಹೊರಹಾಕಿದೆ. ಅದು ಕೂಡ ನಾಲ್ಕರಿಂದ ಐದು ಕೋಟಿವರೆಗೂ ಅವರು ಅವ್ರ ಮೇಲ್ ಪ್ರೈಸನ್ನು ಬಿಡ್ ಮಾಡಲಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಶ್ರೇಯಸ್ ಗೋಪಾಲ್ ಅವರು ಬಂದರೆ ಹೇಗಿರುತ್ತದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ರೋಹಿತ್ ಶರ್ಮಾರವರನ್ನು ಮುಂಬೈ ಇಂಡಿಯನ್ಸ್ ತಂಡವು ಕ್ಯಾಪ್ಟನ್ಸಿಯಿಂದ ತೆಗೆದುಹಾಕಿ ಅವರ ಬದಲಿಗೆ ಟ್ರೇಡ್ ಮೂಲಕ ಬಂದಂತಹ ಹಾರ್ದಿಕ್ ಪಾಂಡ್ಯರವರನ್ನು ಮುಂದಿನ ಸೀಸನ್ಗೆ ಕ್ಯಾಪ್ಟನ್ ಆಗಿ ಘೋಷಿಸಿದ್ದಾರೆ. ಇದಿಷ್ಟು I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಪ್ಡೇಟ್ಸ್ ಆಗಿದೆ. Thank you friends.